ನಿರ್ವಹಿಸ್ತೈತೆ. ಈ ಒಂದು ಕಂಪ್ಯೂಟರ್ ಜ್ಞಾನಕ್ಕೆ ಈ ಒಂದು ಈ ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಎಲ್ಲರೂ ಈಗ ಸರ್ಕಾರಿ ಶಾಲೆಗಳಂತಂದ್ರೆ ಎಲ್ಲ ದುಡ್ಡಿರುವಂತವರೆಲ್ಲಾನು ಪ್ರೈವೇಟ್ ಸೆಕ್ಟರ್ಗಳಲ್ಲಿ, ಪ್ರೈವೇಟ್ ಸ್ಕೂಲ್ಗಳಲ್ಲಿ ಓದ್ತಕ್ಕಂಥದ್ದು. ಆದರೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಏನು ಅಲ್ಲಿ ಮೂಲಭೂತವಾದಂತಹ ಸೌಕರ್ಯಗಳು ದೊರೆಯದೆ, ಏನು ಮೂಲಭೂತ ಸೌಕರ್ಯಗಳು ಸಿಕ್ಕಲ್ಲ, ಒಂದು ಸುಸಜ್ಜಿತವಾದ ಆಟದ ಮೈದಾನವಿರೋದಿಲ್ಲ, ಒಂದು ಪಾರ್ಕ್ ವ್ಯವಸ್ಥೆ ಇರೋದಿಲ್ಲ, ಒಂದು ಉನ್ನತವಾದಂತಹ ಒಂದು ಶಿಕ್ಷಣದ ಕೊರತೆ ಇದೆ, ಆಮೇಲೆ ಮುಖ್ಯೋಪಾಧ್ಯಾಯರ ಕೊರತೆ ಇದೆ ಅಂತಕ್ಕಂಥ ಒಂದು ಭಾವನೆಗಳನ್ನ ಇಟ್ಕೊಂಡು ಮಕ್ಕಳನ್ನ ಪೇರೆಂಟ್ಸು ಸರ್ಕಾರಿ ಶಾಲೆಗಳಿಗೆ ಸೇರಿಸ್ತಕ್ಕಂಥದ್ದು ಬಹಳ ವಿರಳವಾಗಿದೆ. ಆದ್ರಿಂದ ನಾನು ಹೇಳೋದಕ್ಕೆ ಏನ್ ಇಷ್ಟಪಡ್ತೀನಿ ಅಂತಂದ್ರೆ, ನಾವೆಲ್ಲ ಸರ್ಕಾರಿ ಶಾಲೆಯಲ್ಲೇ ಓದಿರ್ತಕ್ಕಂಥದ್ದು, ನಮ್ಮ ಹಿರಿಯರು ಸಹ ಸರ್ಕಾರಿ ಶಾಲೆಗಳಲ್ಲೇ ಓದಿರ್ತಕ್ಕಂಥದ್ದು. ಸರ್ಕಾರಿ ಶಾಲೆಗಳು ಯಾವುದೇ ಪ್ರೈವೇಟ್ ಸೆಕ್ಟರ್ಗಳಿಗೆ, ಪ್ರೈವೇಟ್ ಶಾಲೆಗಳಿಗಿಂತ ಕೆಳಮಟ್ಟದಲ್ಲಿಲ್ಲ ಅಂತಕ್ಕಂಥ ಒಂದು ಸಂದೇಶವನ್ನು ನೀಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆಂತಂದ್ರೆ ಇಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಮುಖ್ಯೋಪಾಧ್ಯಾಯರು ಏನಪ್ಪಾ ಅಂತಂದ್ರೆ ಈ ಶಿಕ್ಷಕರ ವೃಂದದವರನ್ನ ಸರ್ಕಾರಿ ಮಟ್ಟದಲ್ಲಿ ಆಯ್ಕೆ ಮಾಡ್ತಕ್ಕಂಥದ್ದು ಬಹಳ ಅರ್ಥಪೂರ್ಣವಾಗಿರ್ತಕ್ಕಂತಹ ಒಂದು ಜ್ಞಾನಾರ್ಜನೆಯನ್ನು ಪಡೆದಿರ್ತಕ್ಕಂತಹ ಶಿಕ್ಷಕರನ್ನೇ ಆಯ್ಕೆ ಮಾಡ್ತಕ್ಕಂಥದ್ದು. ಆದ್ರಿಂದ ಎಲ್ಲಾ ಸರ್ಕಾರಿ ಶಾಲೆಗಳಲ್ಲಿ ಇರ್ತಕ್ಕಂಥವ್ರು ಇಂಗ್ಲಿಷ್ ನಾಲೆಡ್ಜ್ ಆಗಿರ್ತಕ್ಕಂಥದ್ದು ಇರ್ಬೋದು, ಕನ್ನಡ ಪಾಂಡಿತ್ಯವನ್ನು ಪಡೆದಿರ್ತಕ್ಕಂಥದ್ದಾಗಿರ್ಬೋದು. ಈಗ ನಮ್ಮ ಮೈಲಾಪುರ ಅವರು ಕನ್ನಡ ಪದಗಳನ್ನು ಉಚ್ಚಾರಣೆ ಮಾಡೋದ್ರಲ್ಲಿ ನಿಸ್ಸೀಮರು ಅಂತಾನೆ ಹೇಳ್ಬೋದು. ಅವರು ಮಾತಾಡ್ತಕ್ಕಂಥ ಪ್ರತಿ ಪದವು ಬಹಳ ಅರ್ಥಗರ್ಭಿತವಾಗಿರ್ತಕ್ಕಂಥ ಪದಗಳ ಜೋಡಣೆಯನ್ನು ಮಾಡಿ ಅವ್ರು ಹೇಳ್ತಾರೆ. ಅವ್ರ ಕನ್ನಡ ಪದಗಳನ್ನ ಕೇಳೋದಕ್ಕೆ ಬಹಳ ಆನಂದ ಆಗ್ತದೆ. ಅಷ್ಟು ಸೊಗಸಾದಂತ ಪದಗಳನ್ನು ಉಚ್ಚಾರಣೆ ಮಾಡ್ತಾರೆ. ಅಂತಹ ಒಂದು ಜ್ಞಾನ ಪಾಂಡಿತ್ಯವನ್ನು ಉಳ್ಳಂತವರನ್ನೇ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಆಯ್ಕೆ ಮಾಡ್ತಕ್ಕಂಥದ್ದು. ಸರ್ಕಾರ ಮಟ್ಟದಲ್ಲಿ ಅವ್ರಿಗೆ ಇಂಟರ್ವ್ಯೂಸ್ ಇರುತ್ತೆ, ಮತ್ತೆ ಸೆಲೆಕ್ಷನ್ಸ್ ಎಲ್ಲ ಇರುತ್ತೆ. ಅದೆಲ್ಲ ಪಾಂಡಿತ್ಯವನ್ನು ಪಡೆದಾದ ನಂತರ ಅವರನ್ನು ಸೆಲೆಕ್ಟ್ ಮಾಡಿ ಈ ಸರ್ಕಾರಿ ಶಾಲೆಗಳಿಗೆ ಕಳಿಸ್ತಕ್ಕಂಥದ್ದು. ಅವರ ಒಂದು ಜ್ಞಾನ ಭಂಡಾರವನ್ನು ನಮಗೆ ಉಣಬಡಿಸತಕ್ಕಂಥದ್ದು. ಮತ್ತೆ ಇಲ್ಲಿ ಏನು ಮಕ್ಕಳಲ್ಲಿ ಆ ಒಂದು ಜ್ಞಾನವನ್ನು ಅವರು ತುಂಬಲಿಕ್ಕೆ ಇಷ್ಟಪಡ್ತಾರೆ. ಬಟ್ ನಮ್ಮಲ್ಲಿ ಏನಾಗಿ ಬಿಟ್ಟಿದೆ ಕೊರತೆ ಅಂತಂದ್ರೆ, ನನಗೆ ಗೊತ್ತಿರೋ ಮಟ್ಟಕ್ಕೆ ಮಕ್ಕಳನ್ನ ಯಾರು ಬೆದರಬಾರ್ದು, ಹೊಡಿಬಾರ್ದು, ಬಡಿಬಾರ್ದು ಅಂತ ಎಲ್ಲ ಒಂದು ಮಾನದಂಡಗಳನ್ನ ಹಾಕ್ಬಿಟ್ಟಿದ್ದಾರೆ. ಕಸ ತಳ್ಳಬಾರ್ದು, ಶೌಚಾಲಯಗಳನ್ನು ಶುದ್ಧಿಗಳು ಮಾಡಬಾರ್ದು ಅನ್ನೋ ಸಾಕಷ್ಟು ಮಾನದಂಡಗಳನ್ನು ಸರ್ಕಾರಿ ಶಾಲೆಗಳ ಮೇಲೆ ಒತ್ತಡ ಏರಿದೆ ಸರ್ಕಾರ. ಬಟ್ ನಾವೆಲ್ಲ ಓದ್ತಿರ್ಬೇಕಾದ್ರೆ ಬೆಳಗ್ಗೆ 6 ಗಂಟೆಗೆ ಎದ್ದು ಬಂದು ಸಫಾಯಿ ಅಂತ ಮಾಡ್ತಿದ್ರು. ಅಂದ್ರೆ ಏನಂತಂದ್ರೆ ನಾವು ಪ್ರತಿದಿನ ಸಫಾಯಿ ಒಂದು ಲಿಸ್ಟ್ ಕೊಡ್ಬೇಕಾಗಿತ್ತು ಮಾಸ್ಟರ್ಗಳಿಗೆ. ಈ ದಿನ ನಾನು ದಾರಿಯಲ್ಲಿ ಕಲ್ಲನ್ನು ಎತ್ತಾಕಿದ್ದೇನೆ ಬರಿಬೇಕಾಗಿತ್ತು. ಈ ದಿನ ನಾನು ಏನೋ ಶಾಲೆಯಲ್ಲಿ ಕಸವನ್ನು ಗುಡಿಸಿದ್ದೇನೆ. ಬೆಳಗ್ಗೆ 10 ಗಂಟೆ, ಬೆಳಗ್ಗೆ 7 ಗಂಟೆಗೆ ಪೊರ್ಕೆಗಳು ಎತ್ಕೊಂಡ್ ಬರ್ತಾ ಇದ್ವಿ ಸರ್. ನಾವು ಪೊರ್ಕೆಗಳು ಎತ್ಕೊಂಡ್ ಬಂದು ಈ ಶಾಲೆನ, ಇದೇ ಶಾಲೆನ ನಾವೆಲ್ಲರೂ ಬೆಳಗ್ಗೆನೆ ಬಂದು ಶುಚಿಗೊಳಿಸಿ ಶುದ್ಧವಾಗಿ ಆಮೇಲೆ ಮನೆಗೆ ಹೋಗ್ಬಿಟ್ಟು ತಯಾರಾಗಿ ಬರ್ತಾ ಇದ್ದಿದ್ದು. ಅಂತ ಸಂದರ್ಭಗಳು ಉಂಟು. ನಮ್ಮಲ್ಲಿ ಈಗ ಆ ತರ ಭಾವನೆಗಳು ಯಾವೂ ಇಲ್ಲ ಅಂತ ನನ್ನ ಒಂದು ಭಾವನೆ. ಸೊ ಆದ್ರೂ ಕೂಡ ಇಲ್ಲಿ ಉತ್ತಮವಾದ ಶಿಕ್ಷಕರು ಇರೋದ್ರಿಂದ ನೀವುಗಳು ಆ ಒಂದು ಶಿಕ್ಷಕರ ಒಂದು ಜ್ಞಾನ ಭಂಡಾರವನ್ನು ನೀವು ಸ್ವೀಕರಿಸಿ ಅತ್ಯುತ್ತಮವಾದ ಜ್ಞಾನವನ್ನು ನೀವು ಪಡ್ಕೊಳ್ಬೇಕು, ಉತ್ತಮವಾದಂತಹ ಒಳ್ಳೆ ಒಳ್ಳೆ ಸ್ಥಾನಗಳನ್ನು ಅಲಂಕರಿಸಬೇಕು. ಮತ್ತೆ ಇದೇ ಇದರಲ್ಲೇ ಇರ್ತಕ್ಕಂಥ ಕೊಂಡನಹಳ್ಳಿ ಗ್ರಾಮದಲ್ಲಿ ಸಾಕಷ್ಟು ಬಹಳಷ್ಟು ಅತ್ಯುನ್ನತವಾದಂತಹ ಪದವೀದಾರರಿದ್ದಾರೆ, ಉತ್ತಮವಾದಂತಹ ಸ್ಥಾನಗಳನ್ನು ಅಲಂಕರಿಸಿದ್ದಾರೆ. ಆದ್ರಿಂದ ಈ ಒಂದು ಈ ಶಾಲೆಗೆ ಅದರದೇ ಆದಂತಹ ಒಂದು ಮಹತ್ವ ಇದೆ. ಸೊ ಇಲ್ಲ ಅಂತಂದಿದ್ರೆ ಈ ಶಾಲೆಯಿಂದ ಸಾಕಷ್ಟು ಜನ ಇಂಜಿನಿಯರ್ಸ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಮಹಾ ಮಹಾ ಮಹಾನ್ ಮೇಧಾವಿಗಳು ಈ ಒಂದು ಶಾಲೆಯಿಂದ ವಿದ್ಯಾಭ್ಯಾಸವನ್ನು ಪಡ್ಕೊಂಡು ಅಭಿವೃದ್ಧಿಯಾಗಿರ್ತಕ್ಕಂಥದ್ದು ಬಹಳ ವಿಶೇಷವಾದದ್ದು. ಆದ್ರಿಂದ ಈ ಒಂದು ಸಮಾನ ಮನಸ್ಕರ
ಹಾಗಾಗಿ ಅಥವಾ ಏನ್ ಬರೀ ಇಂಜಿನಿಯರ್ ಸಾಫ್ಟ್ವೇರ್ ಕಲ್ತಿರೋಂಥವ್ರು ಇಂಜಿನಿಯರೇ ಹೇಳ್ಬೇಕಂತಿಲ್ಲ. ಉತ್ಸಾಹಿ ರೈತರು ಮಂಜು ಸೀಬೆ ಎಲ್ಲ ಬೆಳೆಯೋದ್ರಲ್ಲಿ ತುಂಬಾ ಇದೆ. ನನಗೆ ಒಂದ್ಸಾರಿ ಹೇಳಿದ್ರು, ನಮ್ಮ ಸ್ಕೂಲ್ ತುಂಬಾ ಸ್ಟ್ರೆಂತ್ ಕಮ್ಮಿ ಆಗ್ತಿದೆ ಅಂತ ಎಲ್ಲ ಅವ್ರು ಹೇಳಿದ್ರು. ಯಾಕೆ ಕಡಿಮೆ ಆಗ್ತಿದೆ? ಸರ್ಕಾರಿ ಶಾಲೆಗಳಲ್ಲಿ ಸೌಲಭ್ಯಗಳು ಕಮ್ಮಿ ಇದೆ ಅಂತ ಹೇಳ್ಬಿಟ್ಟು ಪೋಷಕರು ನಮ್ಮ ಮಗು ಇಂಗ್ಲೀಷ್ ಕಲೀಲಿ, ಅಥವಾ ನಮ್ಮ ಮಗು ಕಂಪ್ಯೂಟರ್ ಶಿಕ್ಷಣ ಕಲೀಲಿ, ನಮ್ಮ ಮಗು ಒಳ್ಳೆಯ ಶಿಕ್ಷಣ ಪಡಿಬೇಕು ಅಂತೇಳಿ ತಂದೆ ತಾಯಿಗಳು ಕಷ್ಟನೋ ಸುಖನೋ ಅಲ್ಲಿಗೆ ಕಳಿಸ್ಕೊಡೋಂಥ ಕೆಲಸ ಮಾಡ್ತಾರೆ. ಆ ಸವಲತ್ತುಗಳು ಇಲ್ಲಿ ಸಿಕ್ಕಿದಾಗ ಖಂಡಿತ ಇಲ್ಲಿ ಇದಾಗ್ತದೆ. ಈ ಗ್ರಾಮ ತುಂಬಾ ಚೆನ್ನಾಗಿ ಬೆಳೆದಿದೆ. ಈ ಗ್ರಾಮದಲ್ಲಿರ್ತಕ್ಕಂಥವ್ರು ಕೂಡ ಒಂದು ಒಳ್ಳೆ ಮನಸ್ಸನ್ನ ಮಾಡಿದರೆ ಅಗತ್ಯ ಇರ್ತಕ್ಕಂಥ ಇಲ್ಲಿಗೆ ಸವಲತ್ತುಗಳನ್ನ ಸರ್ಕಾರದ ಜೊತೆ ಜೊತೆಗೆ ಕಲ್ಪಿಸಿಕೊಟ್ರೆ ಈ ಒಂದು ಶಾಲೆನ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಮಾದರಿ ಶಾಲೆಯಾಗಿ ಮಾಡ್ಬೋದು, ರೂಪಿಸ್ಬೋದು. ಅದಕ್ಕೆ ಅಗತ್ಯ ಇರ್ತಕ್ಕಂಥ ಪುಸ್ತಕಗಳು ಇನ್ನೊಂದು ಏನಿದೆ, ನಮ್ಮ ಸಂಸ್ಥೆ ನಮ್ಮ ಈ ನ್ಯೂಸ್ ಕೂಡ ಕಡೆಯಿಂದಲೂ ಕೂಡ ನಾವು ಕೂಡ ಕೊಡಿಸ್ಕೊಡೋಂಥ ಕೆಲಸ ಮಾಡ್ತೀವಿ. ಇಲ್ಲಿ ಮಕ್ಕಳಿಗೆ ಮುಂದಿನ ವರ್ಷದಿಂದ ನಾವು ಕೂಡ ಪುಸ್ತಕಗಳು ಕೊಡುವಂಥ ಕೆಲಸ ಮಾಡ್ತೀವಿ. ಜೊತೆ ಜೊತೆಗೆ ಎಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ. ನಾಲ್ಕಾರು ಜನ ಕೈ ಜೋಡಿಸಿದ್ರೆ ಈ ಶಾಲೆನ ತುಂಬಾ ಚೆನ್ನಾಗಿ ಮಾಡ್ಬೋದು. ಪ್ರಯೋಗಾಲಯ ಕಟ್ಟಡ ಇದನ್ನೆಲ್ಲ ಕೂಡ ಮಾಡ್ಬೋದು. ಹೆಚ್ಚು ಜೊತೆಗೆ ಪೋಷಕರು ಇಲ್ಲಿ ಬರೋಂತ ಆಗ್ಬೇಕು. ಪೋಷಕರು ಅವ್ರ ಮಕ್ಕಳನ್ನ ಇಲ್ಲಿ ಸೇರಿಸುವಂತ ಆಗ್ಬೇಕು. ಪೋಷಕರು ಬಂದು ನೋಡ್ಬೇಕು, ನಮ್ಮ ಶಾಲೆ ಇಲ್ಲಿ ಚೆನ್ನಾಗಿದೆ, ನಮ್ಮ ಮಗಳು ಮಗನ್ನ ಸೇರಿಸಿದ್ರೆ ತುಂಬಾ ಚೆನ್ನಾಗಿದೆ. ಸರ್ ಅವಾಗಲೇ ಹೇಳ್ತಾ ಇದ್ದಾರೆ, ಪಕ್ಕದ ಹಳ್ಳಿಯಿಂದ ಮಕ್ಕಳನ್ನ ನಾವೇ ನಾಲ್ಕೈದು ಜನ ಮಕ್ಕಳನ್ನ ಇಲ್ಲಿ ಕರ್ಕೊಂಡ್ ಬರ್ತೀವಿ, ಸ್ಟ್ರೆಂತ್ ಇರ್ಲಿ ಅಂತೇಳಿ. ಎಷ್ಟು ಅವರ ಒಂದು ದೊಡ್ಡ ಗುಣ ಇದೆ, ಆ ಮಕ್ಕಳನ್ನ ಕರ್ಕೊಂಡ್ಬಂದು ನಮ್ಮ ಶಾಲೆನ ಪಾಠ ಹೇಳ್ಕೊಡೋಣ ಅಂತ. ಸೊ ಇದಕ್ಕೆ ಸರ್ಕಾರದ ಜೊತೆ ಜೊತೆಗೆ ಈ ಊರಿನಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ಸ್ಪಂದಿಸಿ ಒಂದು ಒಳ್ಳೆ ಮನಸ್ಸನ್ನ ಮಾಡಿದ್ರೆ ಈ ಶಾಲೆಯನ್ನ ತುಂಬಾ ಸ್ಟ್ರೆಂತ್ ಮಾಡ್ಬೋದು. 8 ಹಳ್ಳಿಗಳಿಗೆ ಇದು ಗ್ರಾಮ ಪಂಚಾಯತಿ ಕೇಂದ್ರ ಆಗಿರೋದ್ರಿಂದ ಇದನ್ನು ತುಂಬಾ ಚೆನ್ನಾಗಿ ಮಾಡಿದ್ರೆ ಒಂದು ಮಾದರಿ ಶಾಲೆ ಆದ್ರೆ ಬಹಳಷ್ಟು ಜನ ಮಕ್ಕಳು ಬರ್ತಾರೆ. ಮಕ್ಕಳು ಇದ್ರೆ ಟೀಚರ್ಗೆ ಪಾಠ ಹೇಳ್ಕೊಡಕ್ಕೆ ಇಂಟ್ರೆಸ್ಟ್ ಇರುತ್ತೆ ತುಂಬಾ. ಯಾಕಂದ್ರೆ ಅವ್ರು ಕಲ್ತು ಬಂದಿರುವಂತ ವಿದ್ಯೆನ ಮಕ್ಕಳಿಗೆ ದಾರಿ ಎರಿಬೇಕಂತಾನೆ ಇಷ್ಟಪಡ್ತಾರೆ. ಮಕ್ಕಳು ಉತ್ಸಾಹದಿಂದ ಭಾಗವಹಿಸಿದಾಗ ಅವ್ರಿಗೆ ಇನ್ನಷ್ಟು ಖುಷಿ ಇರುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಈ ಊರಿನ